Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಶನಿವಾರ ಮತ್ತು ಭಾನುವಾರ ಮೈಸೂರು ಮಹಾನಗರದ ಕಲಾಮಂದಿರದಲ್ಲಿ ನಮ್ಮ ಬಸವ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೈಸೂರು ನಗರದ ಬಸವ ಬಳಗಗಳ ಒಟ್ಟು ಒಕ್ಕೂಟ ಮತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಮೈಸೂರು ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳ ವತಿಯಿಂದ ನಮ್ಮ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ವರ್ಷವೂ ಸಹ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಬೇಕೆಂದು ಸಕಲ ಸಿದ್ಧತೆಗಳು ನಡೆದಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಮಠದ ಶ್ರೀಗಳು ವಹಿಸಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಿಸಲಿದ್ದಾರೆ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಮತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಶಂಕರ್ ಬಿದ್ರಿಯವರು ಸಹ ಸಮಾರೋಪ ಸಮಾರಂಭದಲ್ಲಿ ಭಾಗೊಂಡು ಭಾಗವಹಿಸಲಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹ ಪ್ರಾಯೋಜಕತ್ವ ಪ್ರಾಯೋಜ ಪ್ರಾಯೋಜಕತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಬಸವ ಜಯಂತಿಯ ಈ ಬಾರಿ ಅಧ್ಯಕ್ಷ ಬಿ ಕೆ ನಾಗರಾಜ್ ಬ್ಯಾತಳ್ಳಿ ಅವರು ನಮ್ಮ Veerashaiva Newsನೊಂದಿಗೆ ಮಾತನಾಡಿದ್ದಾರೆ. ಅವರು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಕೊಟ್ಟಿದ್ದಾರೆ. ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ಸರ್.
ನಾವು Veerashaiva News ಪತ್ರಿಕೆ ಮತ್ತು ಚಾನಲಿಂದ ಈಗ ನಮ್ಮ ವೀಕ್ಷಕರಿಗೆ ವೀಕ್ಷಕರೇ ನೋಡಿ, ಇವತ್ತು ನಮ್ಮ ಜೊತೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಆಚರಿಸಿದಂತೆ ಈ ವರ್ಷವೂ ಸಹ ಬಸವ ಜಯಂತಿ ಆಚ ಆಚರಿಸ್ತಾ ಇದ್ದಾರೆ.
ಹೇಳಿ. ಹಾಂ,
ಬಸವ ಸಮಿತಿಯ ಮತ್ತು ಬಸವ ಜಯಂತಿಯ ಅಧ್ಯಕ್ಷರಾದಂತಹ ಬಿ ಕೆ ನಾಗರಾಜ್ರವರು ನಮ್ಮೊಂದಿಗಿದ್ದಾರೆ. ಅವರು ವೀಕ್ಷಕರಿಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಇವಾಗ ತಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಮ್ಮ ಮೈಸೂರು ನಗರದಲ್ಲಿ ವಿಜೃಂಭಣೆಯಿಂದ ಬಸವ ಜಯಂತಿ ಮಾ ಆಚರಣೆ ಮಾಡ್ತಾ ಇದ್ದಾರೆ. ಯಾವ ರೀತಿ ರೂಪುರೇಷೆಗಳನ್ನು ಹಾಕೊಂಡಿದ್ದೀರಾ ಸರ್?
ನಾವು ವಿಜೃಂಭಣೆ ಅನ್ನೋದಕ್ಕಿಂತ ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಸರ್.
ನಮ್ಮ ನಮ್ಮ ನಡೆ ಅನುಭವ ಅನುಭವ ಮಂಟಪದ ಕಡೆ ಅನ್ನೋದು ನಮ್ಮ ಧ್ಯೇಯ, ನಮ್ಮ ಈ ಈ ಬಾರಿಯ ಈ ಈ ಬಾರಿಯ ವಾಕ್ಯ ಸರ್ ಅದು ನಮ್ಮದು.
ಹ್ಞೂ ಹ್ಞೂ
ನಮ್ಮ ನಡೆ ಅನುಭವ ಮಂಟಪದ ಕಡೆ.
ಹ್ಞೂ
ಇದು ಇಪ್ಪತ್ತ ಎಂಟನೇ ವರ್ಷದ್ದು ಸಹ ನಡೀತಾ ಇರೋದು.
ಹ್ಞೂ ಸರ್.
ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ಆಶ್ರಯ ಆಶಯದಂತೆ ಮೈಸೂರಿನಲ್ಲಿ ಅಲ್ಲಲ್ಲಿ ನಡೀತಿದ್ದ ಬಳಗಗಳು, ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿ ಬಳಗಗಳಿದ್ದೋ ಅವರನ್ನೆಲ್ಲ ಒಟ್ಟುಗೂಡಿಸಿ ತೊಂಬತ್ತೆಂಟರಲ್ಲಿ ಎಲ್ಲರೂ ಒಂದೇ ಕಡೆ ರೀ ಮಾಡೋ ರೀತಿಯಲ್ಲಿ ಅವರು ಮಾಡಿದ್ದಾರೆ ಸರ್.
ಹ್ಞೂ
ಅದು ಈಗ ಪ್ರತಿ ವರ್ಷನೂ ನಮ್ಮಲ್ಲಿ ಏನಾಗುತ್ತೆ, ಬಸವ ಜಯಂತಿಗೆ ಪ್ರತಿ ವರ್ಷನೂ ಪ್ರತಿ ವರ್ಷನೂ ಅಧ್ಯಕ್ಷರುಗಳನ್ನ ಬದಲಾವಣೆ ಮಾಡ್ತಾ ಬರ್ತೀವಿ. ಅದರಲ್ಲಿ ಈಗ ನಾನು ಇಪ್ಪತ್ನಾಲ್ಕನೇವನು, ಇಪ್ಪತ್ತೆಂಟನೇ ವರ್ಷಕ್ಕೆ ಇಪ್ಪತ್ನಾಲ್ಕನೇವನು ನಾನು.
ಹ್ಞೂ ಹ್ಞೂ
ಇದು ಮೈಸೂರು ಜಿಲ್ಲೆ ಜಿಲ್ಲೆಯಾದ್ಯಂತ ಎಲ್ಲರೂ ಎಲ್ಲ ತಾಲೂಕುಗಳಲ್ಲೂ ಸಂಪರ್ಕ ಇಟ್ಕೊಂಡು ಎಲ್ಲರನ್ನು ಸಂಪರ್ಕಿಸಿ ಎಲ್ಲರೂ ಈ ಮೆರವಣಿಗೆ ಮತ್ತು ಕ ವೇದಿಕೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋ ರೀತಿಲಿ ನಾವು ಪ್ರೇರೇಪಣೆ ಕೊಟ್ಟು ಪ್ರಚಾರಗಳನ್ನು ಮಾಡ್ತಾ ಬರ್ತೀವಿ. ಮೆರವಣಿಗೆಯಲ್ಲಿ ಎಲ್ಲ ಥರದ ಕಲಾ ತಂಡಗಳು ಬಸವೇಶ್ವರ ಪುತ್ಥಳಿ ಮೆರವಣಿಗೆ ಮತ್ತು ನಾವು ಕಳೆದ ವರ್ಷ ಜೀವಂತ ಆನೆ ಮೆರವಣಿಗೆ ಮಾಡ್ತಿದ್ವಿ. ಈ ಸಾರಿ ರೋಬೋ ಆನೆಯಿಂದ ಬಸವಣ್ಣವ್ರ ಪುತ್ಥಳಿನ ಕೂರಿಸಿ ಮೆರವಣಿಗೆ ಮಾಡ್ತಾ ಇದ್ದೀವಿ. ಇದು ಈ ಸಾರಿ ಈ ಬಾರಿ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಆಗ್ತಾ ಇದೆ ಸರ್.
ಮತ್ತು ಇನ್ಯಾರ್ಯಾರು ಬರ್ತಾ ಇದ್ದಾರೆ ಸರ್ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿ ಅತಿಥಿಗಳಾಗಿ?
ಈ ಈಗ ಯಾವಾಗಲೂ ನಮ್ಮ ಮೈಸೂರಿನ ಕಾರ್ಯಕ್ರಮ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ಸಾನ್ನಿಧ್ಯದಲ್ಲೇ ನಡೆಯೋದು.
ಹ್ಞೂ ಸರ್.
ಈ ಸಾರಿ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರೆಲ್ಲ ಬರ್ತಾ ಇದ್ದಾರೆ. ಮತ್ತು ಎರಡನೇ ದಿನಕ್ಕೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಈಶ್ವರ್ ಖಂಡ್ರೆ ಅವರು, ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರರವರು, ನಮ್ಮ ವೀರಶೈವ ಮಹಾಸಭಾದ ರಾಜ್ಯ ಘಟಕದ ಅಧ್ಯಕ್ಷರಾದ ಶಂಕರ್ ಬಿದರಿ ಅವರು ಸಮಾರೋಪ ಸಮಾರಂಭಕ್ಕೆ ಬರ್ತಾ ಇದ್ದಾರೆ ಸರ್.
ಎಷ್ಟು ಜನ ಎಷ್ಟು ಜನ ಸೇರ್ಬೋದು ಅಂತ ನಿಮಗೊಂದು ಅಂದಾಜಿದೆ ಸರ್?
ಇದು ಸರ್, ಮೆರವಣಿಗೆಗೆ ಒಂದು ಐದು ಸಾವಿರ ಜನ ಸೇರ್ಬೋದು ಸರ್. ಐದರಿಂದ ಎಂಟು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಮತ್ತು ವೇದಿಕೆ ಕಾರ್ಯಕ್ರಮಕ್ಕೂ ಅಷ್ಟೇ ಇರ್ತಾರೆ ಸರ್.
ಓಕೆ ಓಕೆ ನೋಡಿ ವೀಕ್ಷಕರೇ, ಇಲ್ಲಿವರೆಗೂ ನಮಗೆ ಬಿ ಕೆ ನಾಗರಾಜರವರು ತ ನಾಳೆ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ನಡೆಯತಕ್ಕಂಥ ಬಸವ ಜಯಂತಿಯ ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅವರ ಬಸವ ಜಯಂತಿ ಯಶಸ್ವಿ ಆಗಲಿ ಅಂತ Veerashaiva News ಮತ್ತು ಪತ್ರಿಕೆ ಮತ್ತು ಚಾನೆಲ್ ಹಾರೈಸುತ್ತದೆ. ನಮಸ್ಕಾರ, ಧನ್ಯವಾದಗಳು ನಾಗರಾಜರವರೇ.